ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿಂದ ಅಂದ್ಕೊಂಡಿರೋದೇನೆಂದರೆ, ನಾನು ಬರೀ Rayaru ಬಗ್ಗೆ, Rayaru ಪವಾಡಗಳು, ಪೂಜೆ ವಿಧಾನ ಇದ್ರ ಬಗ್ಗೆ ಎಲ್ಲ ತಿಳಿಸ್ತೀನಿ. Rayaru ಭಕ್ತರು ಯಾರೆಲ್ಲ ಇದ್ದೀರಾ ಅವರೆಲ್ಲ ಒಂದು ಕಡೆ ಸೇರಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಚಾನಲ್ ಮಾಡಿದ್ದೀನಿ. ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Rayaru ಬಗ್ಗೆ ನಿಮ್ಗೇನಾದರೂ ಅನಿಸಿದ್ರೆ ಕಮೆಂಟಲ್ಲಿ ಶೇರ್ ಮಾಡಿ. ನಿಮ್ಗಾಗಿರೋ ಅನುಭವಗಳನ್ನು ಹಂಚ್ಕೊಬೇಕು ಅಂತ ಅನಿಸಿದ್ರೆ ಹಂಚ್ಕೊಳ್ಳಿ. ನೋಡಿ, ಜೀವನ ಎಷ್ಟು ಚೆನ್ನಾಗಿದೆ ಅಂದರೆ, ನಾವೇನಾದರೂ ಅದನ್ನು ಕ್ಲೀನಾಗಿ ಅರ್ಥ ಮಾಡ್ಕೊಂಡು ನಡ್ಸ್ಕೊಂಡು ಹೋದರೆ ನಮ್ಮ ಜೀವನ ಎಷ್ಟು ಸುಖವಾಗಿರತ್ತೆ ಅಂತ ಅರ್ಥ ಆಗತ್ತೆ. ನಮ್ಮ ಜೀವನದ ಬಗ್ಗೆ ಗೊತ್ತಿಲ್ಲ ಅಂದರೆ ನಮ್ಮ ಹತ್ರ ಎಷ್ಟೇ ಹಣ, ಐಶ್ವರ್ಯ ಅನ್ನೋದು ಎಷ್ಟೇ ಇದ್ದರೂ ಸುಖ ಅನ್ನೋದೇ ಇರಲ್ಲ. ಯಾಕಂದರೆ ಇವಾಗ ಚಿಕ್ಕ ವಯಸ್ಸಲ್ಲಿ ಅಲ್ಲೋಗೋಣ ಇಲ್ಲೋಗೋಣ ಅನ್ನೋದು ತುಂಬ ಆಸೆ ಇರುತ್ತೆ. ಅದು ಮಾಡಬೇಕು ಇದು ಮಾಡಬೇಕು ಅಂತ ಎಲ್ಲ ಇರುತ್ತೆ. ಅಂದರೆ ನಮ್ಮ ಹತ್ರ ಹಣ ಇರಲ್ಲ. ಎಲ್ಲ ಕಡೆ ಓಡಾಡಬೇಕಂದ್ರೆ ಅಷ್ಟೊಂದು ತಿಳುವಳಿಕೆ ಇರಲ್ಲ. ನಾನು ಹೇಳೋದೇನೆಂದರೆ, ಹಣ ಇರಲಿ ಇಲ್ಲದೆ ಹೋಗಲಿ, ನಿಮ್ಮ ಆಸೆ ಏನಿರುತ್ತೋ ಅದನ್ನು ಈಡೇರಿಸ್ಕೊಂಬಿಡ್ಬೇಕು. ಯಾವಾಗ ನಿಮ್ಮ ಹತ್ರ ಹಣ ಇರುತ್ತೋ ಆಗ ನಿಮ್ಮ ಹತ್ರ ಟೈಮ್ ಇರಲ್ಲ, ಶಕ್ತಿ ಇರಲ್ಲ, ವಯಸ್ಸಿರಲ್ಲ. ಅದೇ ನೋಡಿ, ಮೊದಲು ಎಲ್ಲ ಇತ್ತು, ಹಣ ಇರಲಿಲ್ಲ. ಈಗ ಹಣ ಇದೆ, ನಾವು ಅಂದ್ಕೊಂಡಿದ್ದು ಯಾವುದೂ ಇಲ್ಲ. ಇವಾಗ ನಿಮ್ಮ ಕೈಯಲ್ಲಿ ಹೋಗಬೇಕು ಅಂದ್ರೂ ಇದು ಮಾಡಿದ್ರೂ ಹೋಗೋಕ್ಕಾಗಲ್ಲ. ಯಾರು ಅಷ್ಟು ದೂರ ಹೋಗ್ತಾರೆ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀರ. ಆಗ ನೀವೇನು ಅನ್ಕೊತೀರ, ಅದಕ್ಕೆ ದುಡ್ಡಿರಬೇಕು, ದುಡ್ಡಿದ್ರೇ ಎಲ್ಲ, ಅಲ್ಲೋಗ್ಬೋದು ಇಲ್ಲೋಗ್ಬೋದು, ಎಷ್ಟು ಇದು ಬೇಕಾದ್ರೂ ಸಂತೋಷ ಪಡ್ಬೋದು ಅನ್ಕೊತೀರ. ಅಂದರೆ ನಿಮಗೆ ನಿಜವಾದ ಜೀವನ ಏನು ಅಂತ ಯಾವಾಗ ಗೊತ್ತಾಗುತ್ತೋ ಆವಾಗ ನಿಮಗೆ ಅನಿಸತ್ತೆ ಹಣ ಮುಖ್ಯ ಅಲ್ಲ ಅಂತ. ಆವಾಗ ನಿಮಗೆ ಹಣಕ್ಕಿಂತ ದೊಡ್ಡದು ಏನೋ ಇದೆ ಅಂತ ನಿಮಗೆ ಗೊತ್ತಾಗತ್ತೆ. ಇವಾಗ ನಾವು ದೇವ್ರನ್ನೆಲ್ಲ ಬೇಡ್ಕೊತೀವಿ, ಒಂದಾಯಿತು ಅಂದರೆ ಇನ್ನೊಂದನ್ನು ಬೇಡ್ಕೊಳ್ತಾ ಹೋಗ್ತಾನೇ ಇರ್ತೀವಿ. ಈಗ ನಾನು ಹೇಳಿದ್ನಲ್ಲ, ಮೊದಲು ಹಣ ಬೇಕು ಅಂತ ಕೇಳ್ಕೊತೀವಿ, ಹಣ ಸೇರ್ತಾ ಆಗ ನೆಮ್ಮದಿ ಬೇಕು ಅಂತ ಕೇಳ್ಕೊತೀವಿ. ನೆಮ್ಮದಿ ಆಗ ನೀವು ಅಯ್ಯೋ ನನಗೆ ಇಷ್ಟೊಂದು ಕೆಲಸ ಇದೆ, ನನಗೆ ನೆಮ್ಮದಿ ಯಾವಾಗ ಬರುತ್ತೆ ಅಂತ ಕೇಳ್ಕೊತೀರ. ಯಾವಾಗ ನೀವು ನೆಮ್ಮದಿಯಾಗಿ ಮನೇಲಿ ಇರ್ತೀರೋ ಆವಾಗ ನೀವು ಆರೋಗ್ಯ ಬೇಕು ಅಂತ ಕೇಳ್ಕೊತೀರ. ಆಗ ನಾನು ಇನ್ನೂ ತುಂಬ ನೋಡಬೇಕು, ಟೈಮ್ ಬೇಕು ಅಂತ ಕೇಳ್ಕೊತೀರ. ಅದೇ ನೋಡಿರಿ ಜೀವನ ಅನ್ನೋದು, ಒಂದು ಬಿಟ್ಟರೆ ಇನ್ನೊಂದು ಕೇಳ್ತಾನೇ ಇರ್ತೀವಿ. ಎಲ್ರಿಗೂ ಎಲ್ಲ ಒಟ್ಟಾಗಿ ಸಿಗಲ್ಲ, ಅದೊಂದು ಟೈಮ್ ಇರುತ್ತೆ, ಆ ಟೈಮಲ್ಲಿ ಎಲ್ಲ ಬಂದು ಬಂದು ಹೋಗ್ತಾ ಇರುತ್ತೆ. ಈಗ ನಾವು ಹೋಗಿ ದೇವ್ರನ್ನ ನೆಮ್ಮದಿ ಬೇಕು ಅಂತ ಕೇಳ್ಕೊತೀವಲ್ಲ, ಆ ನೆಮ್ಮದಿ ಯಾವ ರೀತಿ ಸಿಗತ್ತೆ? ಆ ದೇವ್ರು ಎಲ್ರಿಗೂ ನೆಮ್ಮದಿ ಕೊಟ್ಟವನೇ, ಅದನ್ನು ನಾವು ತೊಗೊಬೇಕು. ಈಗ ದುಡ್ಡಿರೋನು ನೆಮ್ಮದಿ ಕೊಡು ಅಂತಲೇ ಕೇಳೋದು, ದುಡ್ಡಿಲ್ಲದೆ ಇರೋನು ನೆಮ್ಮದಿ ಬೇಕು ಅಂತ ಕೇಳ್ತಾನೆ, ಮತ್ತು ಮಧ್ಯದಲ್ಲಿರೋನು ಕೂಡ ನೆಮ್ಮದಿ ಬೇಕು ಅಂತಲೇ ಕೇಳ್ತಾನೆ. ಒಬ್ರಿಗೆ ದುಡ್ಡಿದ್ರೆ ನೆಮ್ಮದಿ ಅನ್ನೋದಿರುತ್ತೆ, ಕೆಲವ್ರಿಗೆ ಆರೋಗ್ಯದಿಂದ ನೆಮ್ಮದಿ ಸಿಗತ್ತೆ. ನಿಮ್ಮ ಹತ್ರ ಏನಿದ್ರೂ ನೆಮ್ಮದಿ ನೋಡ್ಕೊಂಡು ಹೋಗ್ತಾನೇ ಇರ್ತೀರ.
ಅಲ್ಲಿಗೆ ಹೋಗಿ ನೀವು ಹೋಗೋ ಅಷ್ಟರಲ್ಲಿ ವಯಸ್ಸೇ ಆಗೋಗಿರುತ್ತೆ. ಕೊನೆಗೆ ನೆಮ್ಮದಿ ಅನ್ನೋದು ಸಿಗಲ್ಲ. ಅದನ್ನು ಸಿಕ್ಕಬೇಕಂದ್ರೆ ನೀವೇನು ಮಾಡಬೇಕಂದ್ರೆ ನಾಳೆದು ಯೋಚನೆ ಮಾಡಬಾರ್ದು. ಇವತ್ತೇನಿದೆ ಅದರಲ್ಲೇ ಸಂತೋಷ ಪಡಬೇಕು. ಯಾಕಂದ್ರೆ ನಾಳೆ ಏನಾಗತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಈಗ ಕೋಟಿಯೆಲ್ಲ ಸಂಪಾದನೆ ಮಾಡ್ತೀರ, ಆ ಸಂಪಾದನೆ ಮಾಡೋದು ಕೊನೆಯವರೆಗೂ ನಿಮ್ಮ ಹತ್ರನೇ ಇರುತ್ತಾ? ನೀವು ಆ ಕೋಟಿನ ಸಂಪಾದನೆ ಮಾಡೋ ಬದಲು ಖುಷಿನ ಸಂಪಾದನೆ ಮಾಡಿ. ಈಗ ನೀವು ಎಲ್ಲಿ ಹೋಗಬೇಕು ಅಂತ ಮನಸ್ಸಲ್ಲಿ ಅನ್ಕೊತೀರೋ ಅಲ್ಲಿಗೆ ಹೋಗ್ಬಿಡಿ. ನಿಮ್ಮ ಮನಸ್ಸಲ್ಲಿ ಇರೋದನ್ನು ಪೂರ್ತಿ ಮಾಡ್ಕೊಳ್ಳಿ. ನೀವು ಸಂಪಾದನೆ ಮಾಡೋದೇ ಖುಷಿಗೆ. ನೀವು ಖುಷಿನೇ ಇಲ್ದಿರಾ ಸಂಪಾದನೆನೇ ಮಾಡ್ಕೊಂಡಿರ್ತೀನಿ ಅಂದರೆ ಜೀವನಕ್ಕೆ ಅರ್ಥ ಎಲ್ಲಿದೆ? ಆಗ ವಯಸ್ಸಾದ ಮೇಲೆ ನಿಮಗೆ ಖುಷಿ ಅನ್ನೋದೊಂದಿರುತ್ತೆ. ನಾನು ಎಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ನೋ ಅದೆಲ್ಲ ನೋಡಿಬಿಟ್ಟಿದ್ದೀನಿ, ಏನು ಮಾಡಬೇಕು ಅಂದ್ಕೊಂಡಿದ್ದೀನೋ ಅದೆಲ್ಲ ಮಾಡಿದ್ದೀನಿ. ಅದೇ ವಯಸ್ಸಲ್ಲಿ ನಿಮ್ಮ ಆಸೆನೇನು ಪೂರ್ತಿ ಮಾಡ್ಕೊಳ್ದಿರಿದ್ರೆ ವಯಸ್ಸಾದ ಮೇಲೆ ನಿಮಗೆ ಜಿಗುಪ್ಸೆ ಅನ್ನೋದು ಬರುತ್ತೆ. ನಾನಿಲ್ಲೆಲ್ಲ ಹೋಗ್ಬೇಕಾಗಿತ್ತು, ಆವಾಗ ಕೊರಗೋದಕ್ಕೆ ಸ್ಟಾರ್ಟ್ ಮಾಡ್ತೀರ. ನೀವು ಜೀವನದಲ್ಲಿ ನಾಳೆ ನಮಗೆ ಸಂತೋಷ ಸಿಗತ್ತೆ ಅನ್ನೋ ಕನಸಲ್ಲಿ ಬದುಕಬೇಡಿ. ಇವತ್ತು ಏನರಲ್ಲಿ ನಮಗೆ ಸಂತೋಷ ಸಿಗುತ್ತೋ ಅದೇ ಖುಷಿಯಲ್ಲೇ ಇವತ್ತು ಬದುಕಬೇಕು ನಾವು. ಜೀವನ ಸಿಂಪಲಾಗಿ ಹೇಳ್ತೀನಿ ನಾನು, 3 ಪದದಲ್ಲಿ: ಟೈಮು, ದುಡ್ಡು, ನೆಮ್ಮದಿ. ಯಾವಾಗ ನಿಮ್ಮ ಹತ್ರ ಟೈಮ್ ಇರುತ್ತೋ ಆವಾಗ ನಿಮಗೆ ದುಡ್ಡಿರಲ್ಲ, ಯಾವಾಗ ನಿಮ್ಮ ಹತ್ರ ದುಡ್ಡಿರುತ್ತೋ ಆವಾಗ ನಿಮಗೆ ನೆಮ್ಮದಿ ಇರಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಂಬಿಟ್ರಿ ಅಂದರೆ ಜೀವನದಲ್ಲಿ ನೀವು ತುಂಬ ಸಂತೋಷವಾಗಿರ್ತೀರ. ನಿಮ್ಗೆ ಇದು ಅರ್ಥ ಆಗಬೇಕಂದ್ರೆ ಅದು ಒಂದು ಟೈಮು, ಏಜ್ ಅಂತ ಬರಬೇಕು. ಆ ಏಜ್ ಬಂದಾಗ ನಿಮ್ಗೆ ಅರ್ಥ ಆಗಿನೂ ಏನು ಪ್ರಯೋಜನ ಇರಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ನೀವು ಯಾವ ರೀತಿ ಬದುಕ್ತಾ ಇದ್ದೀರಾ ಕಮೆಂಟಲ್ಲಿ ಹೇಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.